ಮಂಗಳೂರಿನ ಯಕ್ಷಾಂಗಣ ಮತ್ತು ಪುತ್ತೂರಿನ ಯಕ್ಷಭಾರತಿ ಜಂಟಿ ಆಶ್ರಯದಲ್ಲಿ ಕದ್ರಿ ಕ್ಷೇತ್ರದ ಅಂಗಣದಲ್ಲಿ ನಡೀತಾ ಇದ್ದ ಹನ್ನೆರಡನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವ ಕಲಾ ಸಂಭ್ರಮ ತಾಳಮದ್ದಳೆ ಸಪ್ತಾಹ ಸಂಘಟನಾ ಪರ್ವ ನುಡಿ ಪರ್ವ ಸಮಾರೋಪಗೊಂಡಿದೆ. ಸಮಾರೋಪದಲ್ಲಿ ಹವ್ಯಾಸಿ ಭಾಗವತ ಮತ್ತು ಪ್ರಸಂಗಕರ್ತ ಕೆಎಸ್ ಮಂಜುನಾಥ್ ಶೇರೆಗಾರ್ ಹರಿಹರಪುರ ಅವರನ್ನ ಯಕ್ಷಾಂಗಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷ ಚಿತ್ತರಂಜನ್ ಬೋಳಾರ ಮತ್ತು ಕರ್ನಾಟಕ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಸುಮನಾ ಘಾಟೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಯಕ್ಷಗಾನ ಕಲೆಗೆ ಪ್ರೋತ್ಸಾಹ ನೀಡುತ್ತಾ ಇರುವ ಯಕ್ಷಾಂಗಣ ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ಶ್ಲಾಘಿಸಿ ಪ್ರಶಸ್ತಿ ಸ್ವೀಕರಿಸಿದ ಕೆಎಸ್ ಮಂಜುನಾಥ್ ಶೇರೆಗಾರ್ ಅವರನ್ನ ಅಭಿನಂದಿಸಿದರು. ಪ್ರಶಸ್ತಿ ಸ್ವೀಕರಿಸಿದ ಮಂಜುನಾಥ್ ಶೇರೆಗಾರ್ ಮಾತನಾಡಿ, ಯಕ್ಷಗಾನವು ಕರಾವಳಿಯ ಗಂಡು ಕಲೆ, ಪೌರಾಣಿಕ ಕಥೆಗಳನ್ನು ಜನರಿಗೆ ತಿಳಿಸೋದರ ಜೊತೆಗೆ ಎಲ್ಲರನ್ನ ಒಟ್ಟುಗೂಡಿಸುತ್ತೆ ಅಂತ ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಕಲ್ಕೂರ, ಯಕ್ಷಾಂಗಣದ ಪದಾಧಿಕಾರಿಗಳಾದ ತೋನ್ಸೆ ಪುಷ್ಕಳಕುಮಾರ್, ಲಕ್ಷ್ಮೀನಾರಾಯಣ ರೈ ಹರೇಕಳ, ರವೀಂದ್ರ ರೈ ಕಲ್ಲಿಮಾರ್, ಸುಮಪ್ರಸಾದ್, ನಿವೇದಿತ ಶೆಟ್ಟಿ, ಎಂ ಸುಂದರ್ ಶೆಟ್ಟಿ ಬೆಟ್ಟಂಪಾಡಿ, ಎ ಕೆ ಜಯರಾಮಶೇಖರ್ ಉಪಸ್ಥಿತರಿದ್ದರು. ಯಕ್ಷಾಂಗಣದ ಕಾರ್ಯಾಧ್ಯಕ್ಷ Bhaskar Rai ಕುಕ್ಕುವಳ್ಳಿ ಸ್ವಾಗತಿಸಿದರು.
ನಾವೊಂದು ಸಹಕಾರಿ ಸಂಸ್ಥೆ ಆದರೂ ಕೂಡ ಸಹಕಾರ ಕ್ಷೇತ್ರದಲ್ಲಿ ಕೇವಲ ಹಣಕಾಸಿನ ವ್ಯವಹಾರ ಅಲ್ಲ, ಪ್ರತಿಯೊಂದು ವಿಚಾರಗಳಲ್ಲೂ ಕೂಡ ನಾವು ಕಲಾ ಪೋಷಕರಾಗಿ ಬಂದಂಥ ಸಂಸ್ಥೆ. ಯಾಕಂತ ಹೇಳಿದ್ರೆ ನಾವೊಂದು ಚಾರಿಟೇಬಲ್ ಟ್ರಸ್ಟ್ನ ಮೂಲಕ ಬ ಪ್ರಾರಂಭ ಆದ ಸಂಸ್ಥೆ ಆಗಿರೋದ್ರಿಂದ ಕಳೆದ ಹನ್ನೆರಡು ವರ್ಷದ ಹಿಂದೆ ಪ್ರಾರಂಭ ಆಗಿದ್ರು ಕೂಡ ಪ್ರತಿ ವರ್ಷ ನಮ್ಮ ಸಿಬ್ಬಂದಿಗಳಿಗೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸ್ತೇವೆ. ಪ್ರತಿ ವರ್ಷ ಪ್ರತಿಯೊಬ್ಬ ಸಿಬ್ಬಂದಿಯು ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇದು ಯಾಕೆ ಹೇಳ್ತೇನೆ ಹೇಳಿದ್ರೆ, ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಏನು ಕಲೆ ಇದೆಯಾ ಅದು ಉಳಿಬೇಕೆನ್ನುವ ನಿಟ್ಟಿನಲ್ಲಿ ನಮ್ಮ ಸಿಬ್ಬಂದಿಗಳಿಗೆ ಕೂಡ ಹೇಳಿಕೊಟ್ಟಿದ್ದೇವೆ, ಅವರ ಮನೆಯವರು ಕೂಡ ಆ ಕಾರ್ಯಕ್ರಮ ಭಾಗವಹಿಸುವಾಗೆ ಮಾಡ್ತೇವೆ. ಹಾಗಾಗಿ ಈ ಯಕ್ಷಾಂಗಣ ಏನು ಈ ಕಾರ್ಯಕ್ರಮ ಆಯೋಜಿಸ್ತಿದೆಯಾ, ಈ ಕಾರ್ಯಕ್ರಮಕ್ಕೆ ನಾನು ಶುಭ ಕೋರಿ ನಮ್ಮ ಸಹಕಾರ ಸಂಘದ ನಿರಂತರ ಯಕ್ಷಗಾನದ ಯಾವುದೇ ಒಂದು ಕಾರ್ಯಕ್ರಮ ಆದಾಗ ಕೂಡ ನಾವು ನಿರಂತರವಾಗಿ ಪ್ರೋತ್ಸಾಹ ನೀಡಿದವರು, ಮುಂದಕ್ಕೂ ಕೂಡ ನಾವು ನಿಮ್ಮೊಂದಿಗೆ ಇದೆ ಅಂತ ಹೇಳ್ತಾ.
ಆ ಕಲೆಗೆ ಮನಸ್ಸನ್ನು ಅರಳಿಸುವ ಶಕ್ತಿ ಉಂಟು ಅಂತ, ಅದು ಖಂಡಿತ ಹೌದು. ಯಕ್ಷಗಾನ ಕಲೆ ತಾಳಮದ್ದಲೆ ಅದರಲ್ಲೂ ಬಹಳ ಶ್ರೀಮಂತ ಕಲೆ. ಯಾಕಂತೇಳಿದ್ರೆ ಇದರಲ್ಲಿ ಸಂವಾದ, ಸಂಗೀತ, ಸಂಭಾಷಣೆ ಎಲ್ಲವೂ ಇದೆ.
ಕಲಾವಿದರ ಒಂದು ಸ್ಪಾಂಟನಿಟಿ ಅಂದರೆ ಅಲ್ಲೇ ಒಂದು ಪ್ರತ್ಯುತ್ಪನ್ನ ಮತಿಯಲ್ಲಿ ಅವರು ಆಡುವ ಚತುರೋಕ್ತಿಗಳು, ಆಮೇಲೆ ಎಷ್ಟೋ ಸಲ ಜೀವನದಲ್ಲಿ ಅತಾರ್ಕಿಕ ಅಂತ ನಾವು ಎಣಿಸ್ಕೊಂಡಿರ್ತೇವೆ, ಏನೋ ಒಂದು ಘಟನೆ ಆಗ್ತದೆ, ಏನೋ ಒಂದು ವಿಷಯ ಇರ್ತದೆ, ಅದಕ್ಕೊಂದು ತಾರ್ಕಿಕ ಸಮಾಧಾನ ನಮಗೆ ಇಲ್ಲಿ ಸಿಗ್ತದೆ. ಇದರಲ್ಲಿ ಧಾರ್ಮಿಕ ಚಿಂತನೆ ಕೂಡ ಇದೆ, ಸದ್ವಿಚಾರ ಇದೆ. ಹಾಗೆ ಇದೊಂದು ಸರ್ವಾಂಗ ಸುಂದರವಾದ ಒಂದು ಕಲೆ, ಇದು ನಮ್ಮ ನಾಡಿನ ಕಲೆ. ಹಾಗೆ ಇದ್ರ ಬಗ್ಗೆ ತುಂಬ ಅಭಿಮಾನ. ಅದು ಅಲ್ಲದೆ ಒಂದು ಭಾಷೆಯನ್ನು ಶುದ್ಧ ರೂಪದಲ್ಲಿ ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಕಲೆ ಅಂದರೆ ಯಕ್ಷಗಾನ.
ಯಕ್ಷಗಾನದ ಒಂದು ವಿಶೇ ವಿಶೇಷ ಏನು ಕೇಳಿದ್ರೆ, ಯಕ್ಷಗಾನ ಕೇವಲ ಒಂದು ಕಲೆ ಅಲ್ಲ, ಅದು ಒಂದು ಆರಾಧನಾ ಕಲೆ. ಯಾಕಂದರೆ ನನಗೆ ಸಂಪೂರ್ಣವಾಗಿ ನನ್ನ ಪ್ರತಿಯೊಂದು ಜೀವನದಲ್ಲಿ ನನ್ನ ಜೀವನವನ್ನು ಬದಲು ಮಾಡಿದ್ದೇ ಈ ಯಕ್ಷಗಾನ. ಯಕ್ಷಗಾನದಲ್ಲಿ ಏನಾಗ್ತದೆ ಕೇಳಿದ್ರೆ, ಯಕ್ಷಗಾನ ಅಂತ ಹೇಳೋದು ಶಾಸ್ತ್ರೀಯವಾದಂಥ ಕಲೆ ಮಾತ್ರವಲ್ಲ, ನಮ್ಮ ಯಕ್ಷವೇದಿಕೆ ಒಂದು ಇದುಂಟು, ಯಕ್ ಯಕ್ಷರಂಜನೆ ಧರ್ಮ ಚಿಂತನೆ ಅಂತ. ಯಾಕಂದರೆ ಯಾವುದೇ ಒಂದು ಮಕ್ಕಳಿಗೆ ನಾವು ಒಂದು ಔಷಧ ಕೊಡಬೇಕಾದ್ರೆ ಅವ್ರಿಗೆ ಏನು ಮಾಡಬೇಕಾದ್ರೆ ಮೊದಲು ಬೆಲ್ಲ ಕೊಟ್ಟು ಆಮೇಲೆ ಔಷಧ ಕೊಡಬೇಕು, ಆಗ ಮಾತ್ರ. ಅದೇ ರೀತಿಯಲ್ಲಿ ಈ ಯಕ್ಷಗಾನ ಎಂಬುದು ಏನು ಹೇಳ್ತದೆ ಕೇಳಿದ್ರೆ, ಅವರು ಯಕ್ಷಗಾನ ನೋಡಿ ಹೋಗುವಾಗ ಅವರ ಮನಸ್ಸಿಗೆ ಒಂದು ರೀತಿಯ ಮುದ ಸಿಗಬೇಕು, ಮಾತ್ರವಲ್ಲ ಧನ್ಯತಾ ಭಾವ ಸಿಗಬೇಕು.